ಯಲಬುರ್ಗಾ: ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ನಿರಂತರ ಶ್ರೀ ಏಳುಕೋಟಿ ಮಲ್ಲಯ್ಯ ಸ್ವಾಮಿಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಪೂಜೆ ಸಾಗಿ ಬಂದಿರುತ್ತದೆ. ಪವಿತ್ರ ಶ್ರಾವಣ ಮಾಸದ ಪ್ರಯುಕ್ತವಾಗಿ ರವಿವಾರ ಬೆಳಗ್ಗೆ 11 ಗಂಟೆಗೆ ಗೋಗಯ್ಯನವರಿಂದ ಮಲ್ಲಯ್ಯನ ಸರಪಳಿ ಹರಿಯುವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಬಳಿಕ ಸರ್ವ ಭಕ್ತರ ಸಹಕಾರದಲ್ಲಿ ಶ್ರೀ ಏಳುಕೋಟಿ ಮಲ್ಲಯ್ಯ ಸ್ವಾಮಿಯ ಉತ್ಸವ ಮೂರ್ತಿಯ ಭವ್ಯ ಮೆರವಣಿಗೆಯಲ್ಲಿ ಮುತ್ತೈದೆಯರು ಕುಂಭ ಕಳಸದೊಂದಿಗೆ ಡೊಳ್ಳು, ಕರಡಿ ಮಜಲು, ಭಜನೆ, ಸಕಲ ವಾದ್ಯಗಳೊಂದಿಗೆ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಬಂದು ಸಂಜೆ 6 ಗಂಟೆಗೆ ದೇವಸ್ಥಾನ ತಲುಪಿ ಉತ್ಸವ ಮೂರ್ತಿ ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿದ ನಂತರ ಅನ್ನ ಪ್ರಸಾದ ಜರುಗಿತು. ಕೊಪ್ಪಳ ಜಿಲ್ಲೆಯ ಸುತ್ತಮುತ್ತಲಿನ ಸರ್ವಧರ್ಮದ ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ನ್ಯಾಯಾಧೀಶರಾದ ಬಿಕೆ ಭೂತೆ ಹಾಗೂ ವ್ಯಾಪಾರಸ್ಥರ ಸಮಿತಿಯ ಪ್ರಮುಖರಾದ ಶಿವಕುಮಾರ ಭೂತೆ, ಶರಣಬಸಪ್ಪ ದಾನೈಕೆ, ಮಹೇಶ್ ಭೂತೆ, ರಾಮಣ್ಣ ನೆರಗಲ್ಲ, ಫಕೀರಪ್ಪ ಗಾಣಿಗೇರ, ತಿಪ್ಪಣ್ಣ ಉಪ್ಪಾರ, ಮಲ್ಲಿಕಾರ್ಜುನ ಸಾದರಖಾನ, ಶಂಕರಪ್ಪ ಬಡಿಗೇರ, ಶರಣಪ್ಪ ಭಾವಿಕಟ್ಟಿ, ದೇವಪ್ಪ ಉಪ್ಪಾರ, ಸಂಗಪ್ಪ ಕುಂಬಾರ, ಈಶಪ್ಪ ಬನ್ನಿಕೊಪ್ಪ, ಮಲ್ಲಿಕಾರ್ಜುನ ಗೌಡ ಫೋ ಪಾಟೀಲ್, ಮಲ್ಲೇಶ ಗೌಡ ಮಾಲಿ ಪಾಟೀಲ್, ನಾಗರಾಜ ದಿವಟರ, ಮಲ್ಲಪ್ಪ ಭೂತೆ ಮತ್ತು ಗೊಗ್ಗಯ್ಯರಾದ ನಾಗಪ್ಪ ಇಟಗಿ, ನಾಗಪ್ಪ ಹುಂಡಿ, ಶಿವಪುತ್ರಪ್ಪ ಕೊಪ್ಪಳ ಹಾಗೂ ಶಿಮಣ್ಣ ಬಸಮಂತಪ್ಪ ಹಳ್ಳಿ, ಬಸನಗೌಡ ಮಾಲಿ ಪಾಟೀಲ, ಮಹದೇವಪ್ಪ ಹಡಪದ, ವೀರೇಶ ಹಡಪದ ಹಾಗೂ ಅರ್ಚಕರಾದ ಚನ್ನಬಸಯ್ಯ ಅರಕೇರಿ ಮಠ, ಶರಭಯ್ಯ ಶಿರೂರ ಮಠ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸಿಎ ಆದಿ, PrajaPower, ಯಲಬುರ್ಗಾ.